ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಮಾಜಿ ಶಾಸಕರಾದ S ರಾಮಪ್ಪರವರು ನಾಡಿನ ಸಮಸ್ತ ಜನಗೆ ಗೌರಿ ಗಣೇಶ್, ಈದ್ ಮಿಲಾದ್ ಮತ್ತು ಮೇರಿ ಜಾತ್ರಾ ಹಬ್ಬದ ಶುಭಾಶಯ ಹಾರೈಸಿದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.
ನಮಸ್ಕಾರ. ಎಲ್ಲ ನಾಡಿನ ಹಬ್ಬದ, ಈದ್ ಮಿಲಾದ್ ಹಬ್ಬ ಮತ್ತು ಗಣೇಶನ ಹಬ್ಬ ಮತ್ತು ಮೇರಿ ಕ್ರಿಸ್ಮಸ್ ಹಬ್ಬದ ಆರ್ಥಿಕ ಎಲ್ಲರಿಗೂ ಶುಭಾಶಯನ್ನು ಹೇಳ್ತಾ, ಈ ಒಂದು ಈದ್ ಮಿಲಾದ್ ಹಬ್ಬ ನಿಜವಾಗ್ಲೂ ಕೂಡ ಎಲ್ಲ ಶಾಂತಿ ರೀತಿಯಿಂದ ನಡೀತಿದೆ. ಯಾಕಂದ್ರೆ ಎಲ್ಲರೂ ಕೂಡ ಹಬ್ಬದಾಗ ಪ್ರೀತಿ, ವಿಶ್ವಾಸ, ಶಾಂತಿಯಿಂದ ಹಬ್ಬ ಆಚರಣೆ ಮಾಡಿ ಎಲ್ಲರೂ. ಮತ್ತೆ ಗಣೇಶ ಹಬ್ಬನೂ ಕೂಡ ಶಾಂತಿ ರೀತಿಯಿಂದ ನಡೀತಿದೆ. ಎಲ್ಲರೂ ಕೂಡ ಬಹಳ ಸೌಮ್ಯವಾಗಿ ಇವತ್ತು ಡೊಳ್ಳು ಬಾಜ ತಗೊಂಡು ಹಾಡು ಹೇಳ್ಕೊಂತ ಹಾಡಿನ ಮೂಲಕ ಗಣಪತಿಯನ್ನು ಕಳಿಸ್ತಾ ಇದಾರ. ಅವ್ರಿಗೂ ಕೂಡ ಎಲ್ಲ ಗಣೇಶ ಹಬ್ಬದ ಎಲ್ಲರಿಗೂ ಶುಭಾಶಯ ಹೇಳ್ತಾ, ಮತ್ತೆ ಎಲ್ಲರಿಗೂ ಕೂಡ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಎಲ್ಲರೂ ಖುಷಿ ಸಂತೋಷದಿಂದ ಇದ್ದಾರೆ. ಅದೇ ರೀತಿಯೂ ಕೂಡ ಕ್ರಿಸ್ಮಸ್ ಮೇರಿ ಹಬ್ಬನೂ ಕೂಡ ಇವತ್ತಿನ ದಿವಸ ಅದು ಕೂಡ ಬಂದೈತಿ. ಅದನ್ನು ಕೂಡ ಶಾಂತಿ ರೀತಿಯಿಂದ ನಡೀತಿದೆ. ಅದು ನಾಡಿನ ಎಲ್ಲ ಕಡೆಯಿಂದನೂ ಕೂಡ ಆ ಕ್ರಿಸ್ಮಸ್ ಹಬ್ಬಕ್ಕೆ ಬರ್ತಾ ಇದ್ದಾರೆ. ಇವತ್ತು ನಮ್ಮ ಹರಿಹರ ವಾತಾವರಣ ಒಂದು ದೊಡ್ಡ ಹಬ್ಬದ ವಾತಾವರಣ ಇದೆ. ಯಾಕಂದ್ರೆ ಮೂರು ಹಬ್ಬ ಜೊತೆ ಬಂದ್ರಿಂದ, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಮೂರು ಹಬ್ಬನೂ ಕೂಡ ಜೊತೆ ಬಂದ್ರಿಂದ ತುಂಬಾ ಸಂತೋಷ, ಖುಷಿ. ಮತ್ತೆ ಅಷ್ಟೇ ಎಲ್ಲರೂ ಕೂಡ ಪ್ರೀತಿಯಿಂದ ಹಬ್ಬ ಮಾಡ್ತಾ ಇದ್ದಾರೆ. ಅದು ಮೇನು. ಯಾಕಂದ್ರೆ ಇವತ್ತು ನಾವೆಲ್ಲರೂ ಕೂಡ ಯಾರು ಯಾವ ದೇಶನ ಬಿಟ್ಟು ಯಾರು ಹೋಗಂಗಿಲ್ಲ. ಎಲ್ಲರೂ ಪ್ರೀತಿಯಿಂದ, ವಿಶ್ವಾಸದಿಂದ ಹಬ್ಬ ಮಾಡಬೇಕು. ಇವತ್ತು ಆ ಹಬ್ಬ ಮಾಡೋದ್ರಿಂದ ಎಲ್ಲ ಕಡೆಗೂ ಕೂಡ ವ್ಯವಹಾರಗಳು ಇರ್ಬೋದು, ಎಲ್ಲ ಕಡೆಗೂ ಕೂಡ ಚೆನ್ನಾಗಿ ಆಗ್ತಾ ಇದಾವು. ಮೂರು ಹಬ್ಬದ ಎಲ್ಲವೂ ಚೆನ್ನಾಗಿ ಆಗೋದ್ರಿಂದ ಎಲ್ಲ ಈದ್ ಮಿಲಾದ್ ಹಬ್ಬ, ಗಣೇಶ ಹಬ್ಬ, ಮೇರಿ ಹಬ್ಬ ಎಲ್ಲರಿಗೂ ಶುಭಾಶಯ ಹೇಳ್ತಾ ನನ್ನ ಶುಭಾಶಯನ ಮುಗಿಸ್ತೇನೆ.